ಪ್ರಮು, ಪ್ರಮು, ಏ ಪ್ರಮು, ಬಾರೆ ಇಲ್ಲಿ. ಏನ್ ಸಣಮಯ್ಯ ಕರ್ದೆ? ಏ, ನಾನು ಅಡುಗೆ ಮಾಡ್ತಾ ಇದ್ದೆ, ನೀನು ಕರ್ದಿದ್ಕೆ ಓಡ್ ಬಂದೆ. ಏನು ಹೇಳು. ಏ ಪ್ರಮು, ಎಷ್ಟು ಸಲ ನಿನಗೆ ಹೇಳದ್ ನಾನು, ನನ್ನ ಸಣಮಯ್ಯ ಸಣಮಯ್ಯ ಅಂತ ಕರಿಬೇಡ, ಚಿಕ್ಕಮ್ಮ ಅಂತ ಕರಿ. ಇಲ್ಲ ಅಂತ ಅಂದರೆ ಸುಮ್ಮನೆ ಆಂಟಿ ಅಂತ ಕರಿಯೇ. ಎಷ್ಟು ಸಲ ಹೇಳಿದ್ರು ನೀನು ಹಾಗೆ ಕರಿತೀಯಲ್ಲ ಪ್ರಮು. ಯಾ, ಸುಮ್ಕಿರ್ ಸಣಮಯ್ಯ ಅತ್ತ. ಹೆಂಗ ಗಾದಿ ಹೇಳ್ತಾರಲ್ಲ, ಅಜ್ಜಿಗೆ ಅರಿವೆ ಚಿಂತೆ ಆದರೆ ಮೊಮ್ಮಗಳಿಗೆ ಅದೇನೋ ಚಿಂತೆ ಅಂತಿ. ಹಂಗೆ ನನ್ನ ಕಷ್ಟ ನನಗಾಯ್ತು ಇಲ್ಲಿ. ಇವೆರಡು ಮೂರು ದಿನ ಮಾಡ ಮುಚ್ಕೊಂತಿತ್ತಲ್ಲಪ್ಪ, ರಾಗಿ ಹುಲ್ಲು ಹೆಂಗೆ ಒಣಗಿಸೋದು, ಕೂಲರ್ ಬತ್ತಿಲ್ಲ ಅಂತ ನಾನಿದ್ದೀನಿ. ನಿನಗೆ ಆಂಟಿ ಚಿಕ್ಕಮ್ಮ ಅಂತ ಕರಿಬೇಕಂತೆ. ಇಲ್ಲಿ ಒಳ್ಳೆ ಯಾರು ಹಂಗೆ ಕರಿಯಲ್ಲ, ಸುಮ್ಮಕು ಕಾತ್ ನೀನು. ಹ್ಞೂ. ಪ್ರಮು, ಪ್ರಮು, ನಾನು ಏನು ಗೊತ್ತೇನೆ ನಿನ್ನ ಕರೆದಿದ್ದು? ಮತ್ತು ಇವಾಗ ಧನುರ್ಮಾಸ ಬಂದಿದೆಯಲ್ವಾ, ಎಲ್ಲರೂ ಟೆಂಪಲ್ಗೆ ಹೋಗಿ ದೇವ್ರ ಹತ್ರನ ಬೇಡ್ಕೊಂಬರ್ತಾರೆ ಕಣೆ, ನನ್ಗೆ ಒಳ್ಳೇದಾಗಲಿ, ನಮ್ಮ ಮನೆಗೆ ಒಳ್ಳೇದಾಗಲಿ ಅಂತನ ದೇವ್ರ ಹತ್ರ ಆಶೀರ್ವಾದ ತಗೊಂಡು ಬರ್ತಾರೆ ಕಣೆ. ನಾವು ದೇವಸ್ಥಾನಕ್ಕೆ ಹೋಗೋಣವಾ ಇವತ್ತು? ಯಾ, ಇಲ್ಲ ಕಣ್ ಸಣಮಯ್ಯೋ, ಇವತ್ತು ನಾನು ಬಟ್ಟೆ ಒಗಿಬೇಕು, ಬಿಸಿಲು ಬೇರೆ ಕಾಯ್ತಾ ಐತಿ ಇವತ್ತು. ಒಂದಿಟ್ಟು ಹಂಗನ ಒಂದೆರಡು ಬಟ್ಟೆ ಇದಾವೆ, ಅವ್ನು ಕುಕ್ ಹಾಕ್ತೀನಿ. ಹ್ಞೂ, ನಾಳೆ ಕನ್ನಡದ ಹೋಗನ್ ಸುಮ್ಕಿರ್ ದೇವಸ್ಥಾನಕ್ಕೆ. ಯಾಕೆ ಪ್ರಮು ಹೀಗೆ ಹೇಳ್ತೀಯ ನೀನು? ನಾನು ಏನು ಕೇಳಿದ್ರು ಕೂಡ ನೀನು ಇವಾಗ ಆಗಲ್ಲ, ನಾಳೆ ಹೋಗೋಣ, ನಾಡಿದ್ದು ಹೋಗೋಣನೇ ಅಂತೀಯ. ಯಾಕೆ ಪ್ರಮು, ನಾನಂದ್ರೆ ಇಷ್ಟ ಇಲ್ವಾ ನಿನಗೆ? ಅಥವಾ ನಾನು ನಿಮ್ಮೂರಿಗೆ ಬಂದಿರೋದು ಇಷ್ಟ ಇಲ್ವಾ? ಯಾ, ಇದ್ಯಾಕೆ ಸಣಮಯ್ಯ ಹಿಂಗೆ ಮಾತಾಡ್ತೀಯ? ನಾನು ಹಂಗೆ ಅಂದೆ ನಿನ್ನ ಯಾವಾಗ? ನಾನು ನಮ್ಮೂರಿಗೆ ಬಂದಿರೋದು ನಿನ್ನ ನನಗೆ ಇಷ್ಟ ಆಗಲ್ಲ, ಹಂಗೆ ಹಿಂಗೆ ಅಂತ? ನೀನು ಇಲ್ಲದ ಪಲದೆಲ್ಲ ಹೇಳ್ಬೇಡ, ಸುಮ್ಮನಿರು, ಮನ್ಸಿಗೆ ಬೇಜಾರಾಕೈತಿ. ಹ್ಞೂ, ನಡಿಯಮ್ಮ, ಈಗೇನು ಹೋಗಿ ಬರೋಣ ರತ್ನ. Thank you Pramu, ನನ್ನ ಜೊತೆಗೆ ಟೆಂಪಲ್ಲಿಗೆ ಬರೋದಕ್ಕೆ ಒಪ್ಕೊಂಡಿಯಲ್ಲ, ನನಗೆ ತುಂಬ ಖುಷಿ ಆಯಿತು ಕಣೆ. ಬಾ ಹೋಗೋಣ. ಪೂಜೆ ಸಾಮಾನೇನು ತಗೊಂಡೋಗೋದು ಬೇಡ, ಸುಮ್ಮನೆ ಜಸ್ಟ್ ಹೋಗಿ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡು ಬರೋಣ. ಊರ ಮುಂದಿದೆಯಲ್ಲ ಮಾರಮ್ಮ ಟೆಂಪಲ್ ಇದೆಯಲ್ಲ, ಅಲ್ಲಿಗೆ ಹೋಗಿ ಕೈ ಮುಗಿದು ಬೇಡ್ಕೊಂಡು ಬರೋಣ ಅಷ್ಟೇ. ಬಾರಿ ಹೋಗೋಣ.
ಕೊಟ್ಟಿದರೆ ಕನ್ನಡ ನಾಡಲೂಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮ್ಮ ರಾಜ್ಯ ಕರ್ನಾಟಕ, ನಮ್ಮ ಜಿಲ್ಲೆ ತುಮಕೂರು, ನಮ್ಮ ತಾಲೂಕು ಶಿರಾ. ಈ ಒಂದು ನಮ್ಮ ಕಲ್ಪತರು ನಾಡು ಇದೆಯಲ್ಲ, this is the greatest and beautiful district in our state. ಯಪ್ಪ, ಜಾಸ್ತಿ ಮಾತಾಡ್ತಾ ಇದ್ದೀನಿ, ಎಲ್ಲಿ ತೊಂದರೆ ಇಲ್ಲ. ಇವತ್ತು ಯಾರಾದರೂ ಬಂದರೆ ಅವ್ರ ಹತ್ರ ನಾನು ಕಿರಿಕ್ ಮಾಡಿ ಜಗಳ ಮಾಡಲೇಬೇಕು, ಮಜಾ ತಗೊಂಬ್ಲೇಬೇಕು, ಆಯಿತಾ? ವೆಯ್ಟಿಂಗ್ ಫಾರ್ the ಜಗಳ ಮಾಡೋಕೆ ವೆಯ್ಟ್ ಮಾಡ್ತಾ ಇದ್ದೆ. ಯಾರು ಬರ್ತಾರೆ ನೋಡ್ತೀನಪ್ಪ.
ಸಣಮಯ್ಯ, ಅವನು ಕುಡುಕ್ ಸೀನಪ್ಪ ಇಲ್ಲಿ ಕುಂತ್ಯವನೇ. ತಿರ್ಗಾ ಅವನ್ ಜಗಳ ಮಾಡಕ್ಕೆ ಹೋಗ್ಬೇಡ ನೀನು, ಸುಮ್ಕಿರು. ಅವನು ಏನಂದ್ರು ನೀನು ಸುಮ್ಮನಿರು. ಹೆಂಗ ತಿರ್ಗಾ ಆಮೇಲೆ ಅವನು ಅಂದಿದ್ದಕ್ಕೂ ನೀನೊಂದನ್ನು ಅಂಬಕ್ಕೆ ಹೋಗ್ಬೇಡ. ಹೆಂಗೆ ಹೇಳು? ಅಯ್ಯೋ ಸುಮ್ಮನಿರೇ ಪ್ರಮೀಳಾ ನೀನು. ನಾವು ಸುಮ್ಮನಿದ್ದಷ್ಟು ಇಂಥ ಕುಡುಕರು ನಮ್ಮ ಮೇಲೆ ಮಾತಾಡ್ತಾನೆ ಇರ್ತಾರೆ. ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ? ನಾನು ಗೊತ್ತಲ್ಲ ಮೊದಲೇ, ಅವನೇನೇ ಅಂದ್ರೂ ತಿರ್ಗಿಸಿ ಹೇಳೇ ಹೇಳ್ತೀನಿ. ಹೋಗಿ ಬಂದು ಹೋಗಿ ಬಂದು ನಮ್ಮನ್ನೇ ಮಾತಾಡಿಸ್ತಾನಲ್ಲ ಪ್ರಮು, ಯಾಕೆ ಅವನಿಗೆ ಬೇರೆ ಕಣ್ಣಿಗೆ ಕಾಣೋದಿಲ್ವಾ? ಹಾಂ, ಕುಡಿದ್ರೆ ಅವನ ಹೊಟ್ಟೆಲಿರುತ್ತೆ, ನನ್ನೇನು ಮಾಡೋಕ್ಕಾಗಲ್ಲ. ಓ, ಏನು ತಿಳ್ಕೊಂಡಿದ್ದಾನ ಅವನು? ನಾನು ಮೊದಲೇ ಗೊತ್ತಲ್ಲ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡ್ತೀನಿ. ಓ, ಅವತ್ತೇ ವಾರ್ನ್ ಮಾಡಿದ್ದೀನಿ ಅವನಿಗೆ. ಜಮೀನ್ ಹತ್ರ ಊಟ ತರ್ತಿದ್ನಲ್ಲ, ಅವತ್ತೇ ಅಡ್ಡ ಹಾಕ್ಕೊಂಡು ಮಾತಾಡಿಸ್ತಾ, ಅವತ್ತೇ ಅವನಿಗೆ ವಾರ್ನ್ ಮಾಡಿದ್ದೀನಿ ಪ್ರಮು. ಮತ್ತೆ ಏನಾದರೂ ಇವತ್ತು ನನ್ನ ಮೇಲೆ ಜಗಳಕ್ಕೆ ಬರಬೇಕು ಅವನು, ಅವನಿಗಿದೆ ಮಾರಿ ಹಬ್ಬ. ಮುಖಕ್ಕೆ ಮಂಗಳಾರತಿ ಮಾಡದೆ ಬಿಡಲ್ಲ ಪ್ರಮು ಇವತ್ತು.
ಓಹೋ, ಎಲ್ಗೋ ಹೊಲ್ಟಿದೆ ಸವಾರಿ ಡಾರ್ಲಿಂಗ್ ಪ್ರಮೀಳಾ ವಿತ್ ಅವ್ರ ಚಿಕ್ಕಮ್ಮ, ಅಲ್ಲ ಅಲ್ಲ ಅಲ್ಲ, ಆಂಟಿ, ಬೆಂಗಳೂರು ಬ್ಯೂಟಿ ಆಂಟಿ. ಇವ್ರ ಹತ್ರ ಮಾತಾಡಿ ಜಾಸ್ತಿ ದಿನ ಆಯ್ತು, ಮಾತಾಡ್ತೀನಿ. I darling Pramila, ಎಲ್ಗೋ ಹೊರಟಿದೆ ಸವಾರಿ?
ಸೀನಣ್ಣಯ್ಯ, ನನ್ನ ನೀನು ಡಾರ್ಲಿಂಗು ಪಾರ್ಲಿಂಗು ಅನ್ನಬೇಡ. ಅವತ್ತಿಂದ ಹೇಳ್ತಾ ಇದ್ದೀನಿ, ನನ್ಗೆ ಹಂಗೆಲ್ಲ ಕರಿಬೇಡ, ಡಾರ್ಲಿಂಗು ಪಾರ್ಲಿಂಗು ನನ್ಗೆ ಇಷ್ಟ ಆಗಲ್ಲ ಅಂತಾನ. ನನ್ನ ಹೆಸರು ಪ್ರಮೀಳಮ್ಮ, ಪ್ರಮೀಳಮ್ಮ ಅಂತಾನೆ ಕರಿ. ಓ, ಅವತ್ತಿಂದ ಹೇಳ್ತಾ ಇದ್ದೀನಿ, ಡಾರ್ಲಿಂಗ್ ಅನ್ಬೇಡ, ಅದು ಇದು ಅನ್ಬೇಡ ಅಂತಾನೆ. ಈ ಅಣ್ಣ ಹಂಗೆ ಕರಿತೈತಿ. ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತಿರ್ಗಿ ಆಮೇಲೆ ನಿಂತ ಜಗಳ ಮಾಡಕ್ಕೆ ನಮ್ಗೆ ಗೊತ್ತಿಲ್ಲ. ಸುಮ್ಮ ಕುಕ ನೀನು. ಕುಡಿದು ಬಂದಿಲ್ಲಿ ಹೋಗ ಬರೋರ್ನೆಲ್ಲ ತೀಟ್ಕೆ ಮಾಡ್ತಲ್ಲ ನೀನು.
ಓಹೋ, ಚಿಕ್ಕಮ್ಮ ಜೊತೆಗಿದ್ದಾರೆ ಅಂತ ಹೇಳ್ಬಿಟ್ಟು ನೀನು ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ತೀಯಾ? ನಿನ್ನ ಚಿಕ್ಕಮ್ಮ ನಿನಗೆ ಚಿಕ್ಕಮ್ಮನೇ ಹೊರತು ಇಲ್ಲಾರಿಗೂ ದೊಡ್ಡಮ್ಮನಲ್ಲ. Mind it Pramila, mind it. ಓ, ಹಂಗಾದ್ರೆ ಟೆಂಪಲ್ಗೆ ಹೋಗ್ತಾ ಇದ್ದೀರಾ? ಟೆಂಪಲ್ಗೆ. ದೇವರು ನಿಮಗೆ ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ನೀಡಿ ಆಶೀರ್ವಾದ ಮಾಡಲಿ ಅಂತ ನಾನಿಲ್ಲಿಂದ ನಿನ್ನ ಹಾರೈಸ್ತಾ ಇದ್ದೀನಿ. ಹುಷಾರಾಗಿ ಹೋಗಿ ಬರ್ರಿ. I Bengaluru beauty aunty, hi, hello, ನಮಸ್ಕಾರ.
ನೋಡಿ ಸೀನಪ್ಪವ್ರೆ, ಅವತ್ತಿಂದ ನಿಮಗೆ ಹೇಳ್ತಾನೆ ಇದ್ದೀನಿ, ನಮ್ಮ ಸುದ್ದಿ ಬರಬೇಡಿ ಬರಬೇಡಿ ಅಂತ. ಬೆಂಗಳೂರು ಬ್ಯೂಟಿ ಆಂಟಿ ಅಂತಿರಲ್ಲ, ಆ ರೈಟ್ಸ್ ಕೊಟ್ಟಿದ್ದು ಯಾರು ನಿಮ್ಗೆ ಹೇಳಲಿಕ್ಕೆ? ನನ್ನ ಹೆಸರು ಗೊತ್ತಲ್ಲ ಏನು ಅಂತ? ಗಿರಿಜಾ ಅಂತ. ಗಿರಿಜಮ್ಮವರೇ ಅಂತಲೇ ಕರಿಬೇಕು. ಅದು ಬಿಟ್ಟು ನೀವು ಈ ಥರ ಶಾರ್ಟ್ ಟರ್ಮಲ್ಲಿ ಏನು ಬೇಕೋ ನಿಕ್ ನೇಮ್ ಕರಿಬೇಕು ಅಂತಂದರೆ ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದು ನಿಮಗೆ? ಆ ಥರ ಎಲ್ಲ ಕರಿಬೇಡಿ ಸೀನಪ್ಪರೇ, ಮೈಂಡ್ it.
O, Bengaluru aunty ಇಂಗ್ಲೀಷ್ನಾಗ ಮಾತಾಡ್ತೈತೆ, ಮೈಂಡ್ it ಅಂತ ನನಗೆ ಹೇಳ್ತೀಯ? ಏಯ್ ಆ ಗಿರ್ಜಕಯ್ಯ, ಓಕೆ, ಗಿರ್ಜಕಯ್ಯ ಅಂತಲೇ ಕರಿತೀನಿ ನೀನ. ಬೆಂಗಳೂರಿಂದ ಇಲ್ಲಿಗೆ ಬಂದು ನೀನು ಠಸ್ಸು ಪುಸ್ಸು ಅಂತ ಇಂಗ್ಲೀಷ್ನಾಗ ಮಾತಾಡಿದರೆ ಇಲ್ಲಿ ಯಾರಿಗೂ ಗೊತ್ತಾಗಲ್ಲ ಅಂತ ತಿಳ್ಕೊ ನಿಜ. ನಾನು ಹೊಸಿ ಎಜುಕೇಟೆಡ್. ಏನಂದರೆ ನಾವು ಸ್ವಲ್ಪ ಅವಾಗ ಸ್ಕೂಲು ಕಾಲೇಜಿಗೆ ಹೋಗುವಾಗ ತರಲೆ ಮಾಡ್ಕೊಂಡು ನಾಯ್ತಿ ಕಲ್ಲಿಸ್ಕೊಂಡು ಓಡಾಡೀವಿ. ಅದಕ್ಕೆ ಅದು ರಿಸಲ್ಟು ಈಗ ಅನುಭವಿಸ್ತಾ ಇದ್ದೀವಿ. ಅದಿರಲಿ ಬಿಡ್ರಿ. ಟೆಂಪಲ್ಗೆ ಹೋಗ್ತಾ ಇದ್ದೀರಾ, ಒಳ್ಳೇದಾಗಲಿ, ಹೋಗ್ಬರ್ರಿ.
ಗೊತ್ತಿದೆ ಗೊತ್ತಿದೆ, ನಿಮ್ಮ ಇಂಗ್ಲೀಷು, ನಿಮ್ಮ ಎಜುಕೇಷನ್ ಏನಂತ. ಏನು ತಿಳ್ಕೊಂಡಿದ್ರಿ ಏನಂತೆ? ಎಜುಕೇಷನ್ ಮಾಡಿದಿರಿ ಅಂತೀರಾ? ಎಜುಕೇಟೆಡ್ ಆಗಿ ಡ್ರಿಂಕ್ಸ್ ಮಾಡ್ಕೊಂಡು ಈ ಥರ ಪಬ್ಲಿಕ್ ಪ್ಲೇಸಲ್ಲಿ ಹೋಗೋ ಬರೋರ್ಗೆಲ್ಲ ಜಗಳ ಮಾಡಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ವಾ ನಿಮಗೆ?
ಓಹ್, ಯಾಕೋ ಬಿಟ್ರೆ ಜಾಸ್ತಿ ಮಾತಾಡ್ತಾ ಇದ್ದು ಬೆಂಗಳೂರು ಬ್ಯೂಟಿ ಆಂಟಿ. ಏಯ್, ಹುಷಾರಾಗಿರೋ ಅಮ್ಮ. ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋಕೆ ನೀನು ಯಾರು ನನಗೆ? ಹೋಗ್ತಾ ಇರಲಿಲ್ಲ. Get out, get out from here. ಯಾಕೋ ಜಾಸ್ತಿ ಆಯ್ತು ಯಾವೊಂದು.
ಬಾ ಪ್ರಮು, ಹೋಗೋಣ ನಾವು. ಈ ಅಪ್ಪನ ಹತ್ರ ಮಾತಾಡಕ್ಕೆ ನನಗೆ ಇಷ್ಟನೇ ಇಲ್ಲ. ಬಾರೆ ಹೋಗೋಣ.